ಹಲೋ ಎವ್ರಿವನ್, ನಾನು ಊರಲ್ಲೇ ಇದ್ದೀನಿ ಇನ್ನೂ. ಸೊ ಇವತ್ತು ಫಂಕ್ಷನ್ ಬಂದ್ಬಿಟ್ಟು ನಮ್ಮ ಹೈಸ್ಕೂಲಲ್ಲಿ ಗುರುವಂದನಾ ಕಾರ್ಯಕ್ರಮ ಅಂತೇಳಿ ಮಾಡ್ತಾ ಇದ್ದೀವಿ. ತುಂಬಾನೇ ಅಂದರೆ ಏಯ್ಟಿ ಏಯ್ಟ್ ಏಯ್ಟಿ ಸೆವೆನ್ ಅಲ್ಲಿಂದನೂ ಎಲ್ಲ ಬ್ಯಾಚು ಸೇರಿಕೊಂಡು ಗುರುಗಳಿಗೆ ಒಂದು ವಂದನ ಸಲ್ಸ ಅಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ತುಂಬಾನೇ ಖುಷಿಯಾಗಿರ್ತಕ್ಕಂಥ ವಿಷಯ ಇದು. ಅಲ್ಲಿಗೆ ಹೋಗೋಕ್ಕೆ ನಾನಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಯಾಕೆ ಅಂತ ಅಂದರೆ ಸುಮ್ಮನಿರು ತರಲೆ, ಇವನು ಊರಿಗೆ ಬಂದ್ಬಿಟ್ಟು ಸಖತ್ ತರಲೆ ಆಗಿದ್ದಾನೆ, ಏನು ಹೇಳಿದ ಮಾತು ಕೇಳ್ತಾ ಇಲ್ಲ. ಈಗ ಅಲ್ಲಿಗೆ ಹಾಲೂರಿಗೆ ಕರ್ಕೊಂಡು ಹೋದ್ಮೇಲೆ ಇವನ್ನ ರಿಪೇರಿ ಮಾಡಬೇಕು, ಹಂಗಾಗಿದ್ದಾನೆ. ಸುಮ್ಮನೆ ನಿಂತ್ಕೊಚಿನ. ಇವತ್ತೇನು ಅಂತ ಅಂದ್ರೆ ನಮ್ಗೆ ಎಲ್ಲ ಓಲ್ಡ್ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ. ಎಷ್ಟು ದಿನ ಆಗಿತ್ತು, ಯಾರ್ಯಾರು ಯಾವ್ಯಾವ ಪೊಸಿಷನ್ ಅಲ್ಲಿ ಇದ್ದಾರೆ ಎಲ್ಲಾರನ್ನೂ ನೋಡ್ಬೋದು, ಮತ್ತೆ ಎಲ್ಲ ಸಿಗ್ತಾರೆ. ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಇವತ್ತಿನ ದಿನ. ನಿಜವಾಗ್ಲೂ ನಮ್ಗಂತೂ ಗೋಲ್ಡನ್ ಡೇಸ್ ಅಂತಾನೆ ಹೇಳ್ಬೋದು. ಇವತ್ತು ನಿಮ್ಗೂ ಕೂಡ ನನ್ನ ಶಾಲೆ, ನಾನು ಓದಿದಂಥ ಶಾಲೆ, ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಕೂಡ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ಇವನು ಬರ್ತೀನಿ ಅಂತಿದ್ದ, ಇವನ್ನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತಾ ಇಲ್ಲ. ಇಲ್ಲಿಂದ ನಾನು ಮತ್ತೆ ನನ್ನ ಫ್ರೆಂಡು ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಹೊರಟು ಇಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ ಬಾಗಿವಾಳು ಅಂತೇಳಿ ನಮ್ಮ ನಾನು ಓದಿದ ಶಾಲೆ. ಆಕ್ಚುಲಿ ನಮ್ಮೂರು ಬೆಳಗಟ್ಟೆ, ಇಲ್ಲಿಂದ ಒಂದು ತ್ರೀ ಕಿಲೋಮೀಟರ್. ಅವಾಗೆಲ್ಲ ನಾವು ನಡ್ಕೊಂಡೇ ಹೋಗ್ತಾ ಇದ್ವಿ ನಡ್ಕೊಂಡೇ ಹೋಗ್ತಾ ಇದ್ವಿ. ಇವಾಗ ನಡೆಯೋದಕ್ಕೆ ಆಗೋದೇ ಇಲ್ಲ. ಅವಾಗ ಎರಡೆರಡು ಸಲ ಮೂರ್ ಮೂರ್ ಸಲ ನಡೀತಾ ಇದ್ವಿ ಸ್ಕೂಲಿಂದ ಇಲ್ಲಿಗೆ. ಇವಾಗ ನಡೆಯೋದಕ್ಕೆ ತುಂಬಾ ಕಷ್ಟ ಆಗ್ತಿ. ಬಂದ್ಲು ನನ್ನ ಫ್ರೆಂಡ್ ರೆಡಿಯಾಗಿ, ಬರಮ್ಮ. ಇವಾಗ ನಾನು ಮತ್ತೆ ನನ್ನ ಫ್ರೆಂಡು ಇಬ್ರು ಹೋಗ್ತೀವಿ. ಇವಳು ನನ್ನ ಬೆಸ್ಟಿ, ನನ್ನ ಚೈಲ್ಡ್ಹುಡ್ ಫ್ರೆಂಡು ಶ್ವೇತಾ ಅಂತ. ಈ ಕಡೆ ಬಾ ಬೆಳಕಿಗೆ. ಇವಳು ನಾನು ಇಬ್ರು ಹೋಗ್ತೀವಿ ಇವಾಗ. ಅಲ್ಲಿ ಆಲ್ರೆಡಿ ಎಲ್ಲ ಫ್ರೆಂಡ್ಸು ಬಂದಿದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ ಬನ್ನಿ ಅಂತ ಹೇಳ್ಬಿಟ್ಟು. ಅವಾಗ ಹೆಂಗಿತ್ತು ಫ್ರೆಂಡ್ಶಿಪ್ಪು ನನ್ನ ಇವಳ ಮಧ್ಯೆ, ಇವಾಗ್ಲೂ ಕೂಡ ಹಂಗೆ ಇದೆ, ಏನೂ ಚೇಂಜಸ್ ಆಗಿಲ್ಲ. ಏನು ಓಪನ್ ಅಪ್ ಆಗಿ ಅವಾಗೆಲ್ಲ ಹೆಂಗ್ ಮಾತಾಡ್ಕೊತಾ ಇದೀವಿ ಹಂಗೆ ಮಾತಾಡ್ತೀವಿ ಇವಾಗ್ಲೂ ಕೂಡ. ಸೊ ನಮ್ಮ ಫ್ರೆಂಡ್ಶಿಪ್ಗೆ ನಾನೇ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ, ಹಂಗಿದೀವಿ. ಸೊ ಬನ್ನಿ, ಹೋಗ್ತಾ ನಿಮ್ಗೂ ಸಿಗ್ತೀನಿ, ಹಾಗೆ ನನ್ನ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ ಇವತ್ತು. Let's go.
ನಾನು ಮತ್ತು ನನ್ನ ಫ್ರೆಂಡು ಅಪ್ಪಂದೇ ಟೂ ವೀಲರ್ ಇತ್ತು ಊರಲ್ಲಿ, ಅವ್ರದ್ದೇ ಗಾಡಿ ತಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಂದ ಒಂದು ಎರಡೂವರೆ ಮೂರು ಕಿಲೋಮೀಟರ್ ಆಗುತ್ತೆ. ಸೊ ನಾವು ಬಂದ್ವಿ ಈಗ ಸ್ಕೂಲ್ ಹತ್ರ. ಅರೇಂಜ್ಮೆಂಟ್ ನೋಡೇ ನಮಗೊಂಥರ ರೋಮಾಂಚನ ಆಗ್ತಾಯಿತ್ತು. ಸುಮಾರು ಇಪ್ಪತ್ತು ವರ್ಷ ಆಗಿತ್ತು ಅನಿಸುತ್ತೆ ನಾವು ಈ ಕಡೆ ಬಂದು. ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಬ್ಯಾಚು ಮುಗ್ದಿದ್ದು. ಅದಾದಮೇಲೆ ಇವಾಗಲೇ ಬರ್ತಾ ಇರೋದು. ಹೆಂಗೆ ಅನ್ನಿಸ್ಬೇಡ ನಮಗೆ, ಅವಾಗ ಹೇಗೆ ಬರ್ತಾಯಿದ್ವೋ, ಯಾವ ರೀತಿ ಫೀಲಿಂಗ್ ಇತ್ತೋ ಅದೇ ರೀತಿ ಫೀಲ್ ಆಗ್ತಾಯಿತ್ತು. ಅದೇ ರೀತಿ ಒಂಥರ ಭಯ, ಏನೋ ಒಂಥರ ಮತ್ತೆ ನಾವು ಸ್ಕೂಲಿಗೆ ಬರ್ತಾ ಇದ್ದೀವಿ ಅನ್ನಂಗೆ. ಈ ರೂಮ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ನಮಗೆ ಹಾರೆ, ಗುದ್ಲಿ, ಪಿಕಾಸಿ ಈ ಥರದ್ದೆಲ್ಲ ಇಟ್ಟಿರೋರು. ನಮಗೆ ಒಂದು ಪೀರಿಯಡು ವೃತ್ತಿ ಶಿಕ್ಷಣ ಅಂತೇಳಿ ಇರ್ತಾಯಿತ್ತು. ಅಲ್ಲಿ ನಮಗೊಂದೊಂದು ಗಿಡಗಳನ್ನ ಕೊಟ್ಟಿರ್ತಾಯಿದ್ರು. ಆ ಗಿಡಗಳನ್ನ ನಾವು ರೆಡಿ ಮಾಡೋಕ್ಕೆ ಅಂದರೆ ಹಾರೆ ಗುದ್ಲಿ ಎಲ್ಲ ಇರುತ್ತಲ್ವ, ಅದರಲ್ಲೆಲ್ಲ ಮಣ್ಣೆಲ್ಲ ತೆಗೆದು ನೀಟ್ ಮಾಡಿ ಕಳೆ ತೆಗೆದು ನೀರು ಹಾಕಬೇಕಾಗಿತ್ತು. ಒಬ್ಬರ ಮೇಲೆ ಒಬ್ಬರು ಬಿದ್ದು ಹೋಗ್ತಾ ಇದ್ವಿ ಆ ರೂಮ್ಗೆ. ಹಾಗಾಗಿ ಆ ರೂಮ್ ತುಂಬ ಚೆನ್ನಾಗಿ ನೆನಪಿದೆ. ಇದೇ ನೋಡಿ ನಮ್ಮ ಸ್ಕೂಲು, ನವಭಾರತ ಪ್ರೌಢಶಾಲೆ ಬಾಗಿವಾಳು ಅಂತ ಹೇಳ್ಬಿಟ್ಟು ತುಂಬಾ ಫೇಮಸ್ಸು ಆವಾಗೆಲ್ಲ ಈ ಶಾಲೆ. ನಾವು ಆಲ್ಮೋಸ್ಟ್ ಒಂಬತ್ತು ಗಂಟೆಗೆ ಹೋಗ್ಬಿಟ್ಟಿದ್ವಿ. ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಸ್ಕೂಲಲ್ಲಿ, ಎಲ್ಲರೂ ಬಂದರೆ ಕಷ್ಟ ಆಗುತ್ತೆ, ಒಳಗಡೆ ಎಲ್ಲ ಹೋಗೋಕ್ಕಾಗಲ್ಲ ಅಂದ್ಕೊಂಡೆ ಸ್ವಲ್ಪ ಬೇಗನೆ ಹೊರಟಿದ್ವಿ. ಒಳಗಡೆ ಎಲ್ಲ ಹೋಗಿ ಎಲ್ಲರೂ ಬರೋ ಅಷ್ಟರಲ್ಲಿ ಎಲ್ಲ ಕಡೆ ಒಂದು ರೌಂಡ್ ಹಾಕ್ಬಿಡೋಣ ಕಣೆ ಅಂತ ಇಬ್ಬರು ಮಾತಾಡಿಕೊಂಡು ಒಳಗಡೆ ಹೋಗಿದ್ವಿ. ಮತ್ತು ಇವಳು ಜಯಶ್ರೀ ಅಂತ ಹೇಳಿ ನಮ್ಮ ಬ್ಯಾಚಿಂದ ಇವಳು ಅರೇಂಜ್ಮೆಂಟ್ ಮ್ಯಾನೇಜ್ಮೆಂಟ್ ಟೀಮಲ್ಲಿದ್ದಾಳೆ.
ಇವಳು ನನ್ನ ಕ್ಲಾಸ್ಮೇಟ್ ಜಯಶ್ರೀ ಅಂತ, ಹೈಸ್ಕೂಲ್ ಕ್ಲಾಸ್ಮೇಟು. ವಾಯ್ಸ್ ಕೇಳಿಸಲ್ಲ ಅನ್ಸುತ್ತೆ ಅಲ್ವಾ? ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಪ್ರತಿಯೊಬ್ಬರಿಗೂ ಇನ್ವೈಟ್ ಮಾಡಿ ಕರೆದಿದ್ಲು. ನಮ್ಮ ಬ್ಯಾಚು ಅಂತಲ್ಲ, ಎಲ್ಲರಿಗೂ ಅಷ್ಟೇ. ವಾಟ್ಸಪ್ಪಲ್ಲಿ ಒಂದು ಗ್ರೂಪ್ ಮಾಡಿ, ಗ್ರೂಪಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರಿಗೂ ಕೂಡ ಅವಳೇ ಮುತುವರ್ಜಿ ವಹಿಸಿ ಎಲ್ಲರನ್ನೂ ಕರೆದಿದ್ರು. ಆಲ್ಮೋಸ್ಟು ಏಳ್ನೂರ ಐವತ್ತಕ್ಕಿಂತ ಮೇಲಿದ್ದರು ವಾಟ್ಸಪ್ ಗ್ರೂಪಲ್ಲೇ ಜನ. ಅಷ್ಟು ಜನಕ್ಕೂ ಕರೆಯೋದು ಅಂದರೆ ಏನು ಕಡಿಮೆ ಕೆಲಸ ಅಲ್ಲ. ಸೊ ಫಸ್ಟು ತಿಂಡಿ ಮಾಡ್ಕೊಂಡಿರಂತೆ ಬನ್ನಿ ಅಂತೇಳಿ ನಮ್ಮನ್ನು ತಿಂಡಿ ಕರ್ಕೊಂಡೋದ್ಲು. ಸೊ ತಿಂಡಿನೂ ಅಷ್ಟೇ ಅದ್ಭುತವಾಗಿ ಮಾಡಿದರು. ಇಡ್ಲಿ, ವಡೆ, ಸಾಂಬಾರು ಜೊತೆಗೆ ಕೇಸರಿ ಬಾತು ಎಲ್ಲದೂ ಕೂಡ ಮಾಡಿದರು. ನಾವು ತಿಂಡಿ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊರಗಡೆ ಬರೋಣ ಅಂತೇಳಿ ಬಂದ್ವಿ. ಅಂದರೆ ನಾವು ಹೇಳಿದ್ನಲ್ವ ಆಗಲೇ ಸ್ಟಾರ್ಟಿಂಗಲ್ಲಿ ವೃತ್ತಿ ಶಿಕ್ಷಣ ಅಂತ ಒಂದು ಪೀರಿಯಡ್ ಇತ್ತು ಅಂತೇಳಿ. ಆ ಇದೇ ಗಿಡಗಳು ನಾವಿದ್ದಾಗ ಇದೆಲ್ಲ ಸಸಿ, ಇವಾಗ ನೋಡಿ ಮರಗಳಾಗಿದೆ. ಎಲ್ಲರಿಗೂ ಒಂದೊಂದು ಸಸಿ ಅಂತ ಕೊಟ್ಬಿಡೋರು. ಅದ್ರದ್ದು ಕೇರಿಂಗ್ ಎಲ್ಲ ನಮ್ಮದೇ ಇರ್ತಾಯಿತ್ತು ಫುಲ್ಲು. ನಮಗೆ ಆ ಪೀರಿಯಡ್ ಬಂತು ಅಂದರೆ ಓಡೋಗಿ ಫುಲ್ ಅದನ್ನೆಲ್ಲ ಕ್ಲೀನ್ ಮಾಡಿ ಕಳೆ ಎಲ್ಲ ತೆಗೆದು ನೀರನ್ನು ತುಂಬಿಬಿಟ್ರೆ ನಮಗೊಂದು ಖುಷಿ ಆಗ್ತಾಯಿತ್ತು. ಸೊ ನಾವು ಹೋದ್ಮೇಲೆ ನಮಗೆ ಈ ರೀತಿ ಒಂದು ಬ್ಯಾಡ್ಜ್ ಕೊಟ್ಟರು, ಅದರಲ್ಲಿ ಸ್ಕೂಲ್ ಹೆಸರೆಲ್ಲ ಇತ್ತು. ಅದೆಷ್ಟು ಖುಷಿ ಅಂತೀರಾ ನಿಜ, ಎಷ್ಟು ಅದನ್ನು ಹೇಳೋದಕ್ಕೆ ಬಾಯಲ್ಲಿ ಮಾತುಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ನಮಗೆ ಹೈಸ್ಕೂಲ್ ಅಂದರೆ ಒಂದು ಗೋಲ್ಡನ್ ಡೇಸ್ ಅಂತಲೇ ಹೇಳ್ಬೋದು. ಅಂಥ ಒಂದು ದಿನ ಇದು. ಅಂಥ ಒಂದು ದಿನಗಳನ್ನ ನೆನಪು ಮಾಡಿಕೊಟ್ಟಂಥ ಮತ್ತೊಂದು ದಿನ ಇದು. ಹಾಗೆ ನಾನು ಕ್ಲಾಸ್ ರೂಮ್ ಕಡೆ ಬಂದೆ, ಕ್ಲಾಸ್ ರೂಮ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತೇಳಿ. ಸೊ ಈ ಕಡೆ ಫ್ರೀ ಮೆಡಿಕಲ್ ಕ್ಯಾಂಪ್ ಕೂಡ ಅರೇಂಜ್ ಆಗಿತ್ತು, ಅದನ್ನೆಲ್ಲ ಇಲ್ಲಿ ಕ್ಲಾಸ್ ರೂಮಲ್ಲಿ ಅರೇಂಜ್ಮೆಂಟ್ ಮಾಡಿದರು. ಇದು ಬಂದು ನೈನ್ತ್ ಕ್ಲಾಸು. ಸೊ ಡೆಸ್ಕ್ ಎಲ್ಲ ತೆಗೆದುಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ಅರೇಂಜ್ಮೆಂಟ್ ಮಾಡೋದಕ್ಕೆ. ಅವಾಗೆಲ್ಲ ಇಲ್ಲಿ ನಾವೇ ನಮ್ಮದೇ ಎಲ್ಲ ರಾಜ್ಯಭಾರ ಅಂದರೆ ಮಕ್ಕಳು ಅಂದರೆ ಗೊತ್ತಲ್ವ, ನಮ್ಮ ಸ್ಕೂಲು ನಾವು ಅಂತ ಅಂದರೆ ಅದು ಏನೋ ಒಂದು ಖುಷಿ. ಸೊ ಅದೆಲ್ಲ ತುಂಬ ಖುಷಿ ಆಗ್ತಾಯಿತ್ತು. ಮತ್ತು ಇದು ಏಯ್ತ್ ರೂಮು. ಆ ದಿನಗಳು ನಮಗೆ ಕಾಲೇಜ್ ಡೇಸ್ ಅಷ್ಟೊಂದು ನೆನಪಿಲ್ಲ, ಪಿ ಯು ಸಿ ಓದಿದ್ದೆಲ್ಲ. ಯಾಕೆ ಅಂದರೆ ಅಲ್ಲಿ ಎಲ್ಲ ಹೊಸಬ್ರು, ಎಲ್ಲ ಕಡೆಯಿಂದನೂ ಬರ್ತಾ ಇದ್ದಂಥವ್ರು. ಬಟ್ ಇಲ್ಲಿ ನಾವು ಫಿಫ್ತಿಂದ ಏನು ಇದ್ವಿ, ಎಲ್ಲರೂ ಕೂಡ ಟೆಂತ್ವರೆಗೂ ಇದ್ವಿ. ಹಾಗಾಗಿ ತುಂಬ memorable days ಅದು. ಮತ್ತು ನಾವು ಎಲ್ಲೆಲ್ಲಿ ಕೂರ್ತಾ ಇದ್ವಿ ಅಂತೇಳಿ ಅಲ್ಲೋಗಿ ಒಂದ್ಸಲ ಕೂತು ನಮ್ಮ ಸೀಟಲ್ಲಿ ಎಲ್ಲ ಹೆಂಗಿತ್ತು ಅವಾಗ ಅಂತ ನೆನಪು ಮಾಡ್ಕೊಳ್ತಾ ಇದ್ವಿ.
ನಮಗೆ ಹೈಟ್ ವೈಸ್ ಕೂರಿಸ್ತಾ ಇದ್ರು. ನಾನು ಸ್ವಲ್ಪ ಹೈಟ್ ಇದ್ದಿದ್ದರಿಂದ ನಾನು ಥರ್ಡ್ ಬೆಂಚಲ್ಲಿ ಕೂರ್ತಾ ಇದ್ದೆ, ಇವಳು ಸೆಕೆಂಡ್ ಬೆಂಚಲ್ಲಿ ಕೂರ್ತಾ ಇದ್ಲು. ಸೊ ಹಾಗಾಗಿ ನಮ್ಮ ನಮ್ಮ ಸೀಟಲ್ಲಿ ಒಂದ್ಸಲ ಹೋಗಿ ಕೂತಿದ್ದು, ಫೋಟೋ ಎಲ್ಲ ತೊಗೊಂಡು ಬಂದ್ವಿ. ಮತ್ತು ಇದು ಸುಭಾಷಿತ ಬೋರ್ಡ್ ಬರೆಯುವಂಥದ್ದು. ಪ್ರತಿದಿನ ಒಂದು ನ್ಯೂಸ್ ಪೇಪರಲ್ಲಿ ಸುಭಾಷಿತ ಬರುತ್ತೆ. ಆ ನ್ಯೂಸ್ ಪೇಪರಲ್ಲಿ ಇರ್ತಕ್ಕಂಥದ್ದನ್ನು ಪ್ರತಿದಿನ ಯಾರಾದರೂ ಒಬ್ಬರು ಈ ರೀತಿ ಬೋರ್ಡ್ ಮೇಲೆ ಬರೀಬೇಕಾಗಿತ್ತು. ನಾನು ಬರಿತೀನಿ ನಾನು ಬರಿತೀನಿ ಅಂತ ಅವಾಗ ಹೊಡೆದಾಡ್ತಾ ಇದ್ವಿ. ಅದಾದಮೇಲೆ ನೆಕ್ಸ್ಟು ಸಿಗೋದು ನಮ್ಮ most memorable class, tenth class room. ಇದು ಲಾಸ್ಟ್ ಇಯರು ನಮಗೆ ಇದರಲ್ಲಿ ಅಷ್ಟರೊಳಗೆ ನಾವು ಚೆನ್ನಾಗಿ ಹೊಂದ್ಕೊಬಿಟ್ಟಿರ್ತೀವಿ ಸ್ಕೂಲ್ಗೆ, ಬಿಟ್ಟು ಬರೋದಕ್ಕೂ ಕಷ್ಟ ಅಂತ ಒಂದು ಕ್ಲಾಸ್ ರೂಮ್ ಅದು. ಸೊ ಇದು ಬಂದ್ಬಿಟ್ಟು ಸ್ಟಾಫ್ ರೂಮು. ಇಲ್ಲಿ ಎಲ್ಲ ಟೀಚರ್ಸು ಇರ್ತಾಯಿದ್ರು. ನಾವೇನಾದರೂ ಹೋಮ್ವರ್ಕ್ ತೋರ್ಸೋಕ್ಕೆ ಅಥವಾ ಏನಾದರೂ ಟೀಚರ್ಸ್ ಕರೆದಾಗ ಬರೋಕ್ಕೆ ಎಷ್ಟು ಭಯ ಪಡ್ತಾಯಿದ್ವಿ ಈ ರೂಮ್ ಒಳಗಡೆ ಅಂತ ಅಂದರೆ, ಇವಾಗ ಎಷ್ಟು ನೀಟಾಗಿ ಹೋಗ್ತಾ ಇದ್ದೀವಿ. ಎಲ್ಲ ಫೋಟೋಸು ಇದೆ ಅಲ್ಲಿ. ಸ್ಟಾಫ್ಸ್ ರೂಮ್ ಆದಮೇಲೆ ನೆಕ್ಸ್ಟ್ ಬರೋ ಅಂಥದ್ದು ಮುಖ್ಯೋಪಾಧ್ಯಾಯರ ಕೊಠಡಿ, ಎಚ್ ಎಮ್ ರೂಮು. ಇಲ್ಲಿಗೆ ಬರಬೇಕು ಅಂದರೆ ನಮಗಂತೂ ಕೈ ಕಾಲೆಲ್ಲ ನಡುಗ್ತಾ ಇತ್ತು, ಅಷ್ಟು ಭಯ ಆಗ್ತಾಯಿತ್ತು. ನಮಗೆ ಶಂಕರ್ ಸರ್ ಅಂತ ಹೇಳ್ಬಿಟ್ಟು ಕನ್ನಡ ತಗೋತಾಯಿದ್ರು. ಸೊ ಅವ್ರಿಗೆ ಹೋಮ್ವರ್ಕ್ ಹಿಂಗೆ ಎಲ್ಲ ಇಟ್ಟೋಗಿರ್ತಿದ್ವಿ. ಮತ್ತು ಎದುರುಗಡೆ ಒಂದು ವಿಂಡೋ ಇತ್ತು, ನೋಡಿದಾರಾ ಇಲ್ವಾ ಅಂತೇಳಿ ನಾವು ಆ ವಿಂಡೋ ಸೈಡಲ್ಲೇ ಬಂದು ಬಗ್ಗಿ ನೋಡ್ತಾ ಇದ್ವಿ. ಸೊ ಇದೇ ನೋಡಿ ಅವ್ರು ಕೂರ್ತಕ್ಕಂಥ ಜಾಗ. ಸೊ ಎಲ್ಲರದು ರಿಟೈರ್ಡ್ ಆಗಿದೆ, ಯಾರೂ ಇಲ್ಲ ಇವಾಗ, ಎಲ್ಲರದು ಕೂಡ ರಿಟೈರ್ಡ್ ಆಗಿದೆ. ಅಷ್ಟರಲ್ಲಿ ನಾವು ನೋಡ್ಕೊಂಡು ಹಿಂಗೆ ಆಚೆ ಬರೋ ಅಷ್ಟರಲ್ಲಿ ಶಂಕರ್ ಸರ್ ಸಿಕ್ಕೇ ಬಿಟ್ರು. ಇವರೇ ನಮ್ಮ ಎಚ್ ಎಮ್ ಶಂಕರ್ ಸರು, ತುಂಬಾ ಫೇವ್ರೇಟು ಕನ್ನಡ ಮಾಸ್ಟ್ರು ಇವರು. ಅವರು ಕೂಡ ನಮ್ಮನ್ನೆಲ್ಲ ನೋಡಿ ಎಷ್ಟು ಎಕ್ಸೈಟ್ಮೆಂಟ್ ಆದರು ಅಂತ ಅಂದರೆ, ಅಯ್ಯೋ ಅವಾಗ ಹೆಂಗಿದ್ರು ಇವಾಗಲೂ ಕೂಡ ಹಾಗೆ ಇದ್ದಾರೆ, ಯಾವ ಟೀಚರ್ಸು ಕೂಡ ಚೇಂಜ್ ಆಗಿಲ್ಲ, ಅಷ್ಟು ಚೆನ್ನಾಗಿದ್ದಾರೆ. ಎಲ್ಲರ ಜೊತೆ ಅವಾಗ ಹೆಂಗೆ ಮಾತಾಡ್ತಾಯಿದ್ರು ಅದೇ ರೀತಿ ಮಾತಾಡ್ತಾ ಇದ್ದಾರೆ. ನಮಗಂತೂ ಅವರು ನೋಡಿನೇ ತುಂಬ ಖುಷಿಯಾಗೋಯ್ತು. ಮತ್ತು ಅದಾಗಿ ಎಲ್ಲ ಟೀಚರ್ಸು ಬಂದಾದಮೇಲೆ ಅವ್ರಿಗೆ ಸ್ವಾಗತ ಕೋರೋ ಅಂತ ಒಂದು ಕಾರ್ಯಕ್ರಮ ನಡೀತು.
ಹೌದು. ಅಲ್ಲ, ಬೇರೆ ಬ್ಯಾಚ್ ಇರ್ಬೋದು, ನಮ್ಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ನಮ್ ಬ್ಯಾಚ್ ಅವರು ನಮ್ಗೆ.
ನಾನು ಶ್ವೇತಾ ಎಷ್ಟೇ ಬೇಗ ಹೋದರೂ ನಮಗೆ ಟೈಮ್ ಸಾಕಾಗಲೇ ಇಲ್ಲ. ಅಷ್ಟರಲ್ಲಿ ಎಲ್ಲ ಬಂದೇ ಬಿಟ್ಟರು. ನಾವು ನಿಧಾನವಾಗಿ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ವಿ, ಎಲ್ಲ ಮೆಮೊರೀಸ್ನು ಒಂದು ಸಲ ಮೆಲ್ಕಾಕ್ತಾಯಿದ್ವಿ. ಸೊ ಅಷ್ಟರೊಳಗೆ ಟೈಮ್ ಎಷ್ಟು ಬೇಗ ಓಡ್ತಾ ಇದೆಯಪ್ಪ ಅಂತ ಅನ್ನಿಸ್ತಾ ಇತ್ತು ಆ ದಿನ. ಸೊ ಎಲ್ಲ ಶಿಕ್ಷಕರನ್ನು ಕರ್ಕೊಂಬಂದು ವೇದಿಕೆ ಮೇಲೆ ಕೂರಿಸಿ ಇಲ್ಲಿ ವೇದಿಕೆ ಭಾಷಣ ಆಗುತ್ತೆ, ಸ್ವಾಗತ ಭಾಷಣ ಆಗುತ್ತೆ, ಹಾಗೆ ಎಲ್ಲ ಟೀಚರ್ಸ್ ಕೂಡ ಮಾತಾಡ್ತಾರೆ, ಎಲ್ಲರದು ಸನ್ಮಾನ ಸಮಾರಂಭ ನಡೆಯುತ್ತೆ. ಆಲ್ಮೋಸ್ಟು ಎಲ್ಲ ಪ್ರೋಗ್ರಾಮು ಮುಗಿಯೋ ಅಷ್ಟರಲ್ಲಿ ಮೂರು ಗಂಟೆ ಆಗೋಯ್ತು. ಇದು ಸ್ಟಾರ್ಟಿಂಗು ಇನಾಗ್ರೇಷನ್ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ಟೀಚರ್ಸು ದೀಪನ ಬೆಳಗೋದ್ರ ಮೂಲಕ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ.
ಈಗ ನನ್ನ ವಿಡಿಯೋ ನೋಡ್ತಾ ಇರೋದ್ರಲ್ಲಿ ನೀವು ಎಷ್ಟು ಜನ ಈ ರೀತಿ ಗುರುಗಳಿಗೆ ವಂದನೆ ಸಲ್ಲಿಸೋ ಅಂತ ಗುರುವಂದನಾ ಪ್ರೋಗ್ರಾಮ್ನ ಮಾಡಿದ್ದೀರಾ, ಅದರಲ್ಲಿ ಎಷ್ಟು ಖುಷಿ ಇರ್ತಾ ಇತ್ತು? ಸೊ ನೀವು ನನ್ನ ಜೊತೆ ಕಾಮೆಂಟಲ್ಲಿ ಹಂಚ್ಕೊಳ್ಳಿ ಆ ಖುಷಿ ಏನು ಅಂತ ಹೇಳಿ. ನಿಜ ಯಾರು ಅಟೆಂಡ್ ಮಾಡಿರ್ತಾರೆ, ಯಾರು ನಿಮ್ಮ ಗುರುಗಳಿಗೆ ನೀವು ಮಾಡಿರ್ತೀರ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ನೋಡ್ತಾ ಇದ್ದರೆ ಇದೇನು ನಾರ್ಮಲ್ ಅಂತ ಅನ್ನಿಸ್ಬೋದು, ಬಟ್ ಅಲ್ಲಿ ಇದ್ದು ನಾವು ಅದನ್ನು ಅನುಭವಿಸ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರೋ ಇಂಥ ಒಂದು ಪ್ರೋಗ್ರಾಮ್ನ ಖಂಡಿತವಾಗ್ಲೂ ಮಾಡಿ, ಮನಸ್ಸಿಗೆ ಒಂಥರ ಸಂತೋಷ ಸಿಗುತ್ತೆ. ನಮಗೆ ಗುರುಗಳು ಪಾಠ ಹೇಳ್ಕೊಟ್ಟಿರ್ತಾರೆ, ಕಲಿಸಿರ್ತಾರೆ, ಜೀವನ ಅಂದರೆ ಏನು ಅಂತ ಹೇಳ್ಕೊಟ್ಟಿರ್ತಾರೆ ಆವಾಗಲೇ. ಅಂಥವ್ರಿಗೆ ಒಂದು ಈ ರೀತಿ ಗುರುವಂದನನ ಮಾಡೋದು ಏನು ಕಷ್ಟ ಇಲ್ಲ ಅಂತ ಅನಿಸುತ್ತೆ ನನಗೆ. ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂದರೆ ಇದೊಂದು ಎರಡು ತಿಂಗಳಿಂದನೂ ಪ್ಲ್ಯಾನ್ ಆಗ್ತಾ ಇತ್ತು ಗ್ರೂಪಲ್ಲಿ. ಒಂದು ಡೇಟ್ ಫಿಕ್ಸ್ ಆಯಿತು, ಮತ್ತು ಆ ಡೇಟ್ಗೆ ಎಲ್ಲರೂ ನಮಗಾಗಲ್ಲ ಆಗಲ್ಲ ಅಂದರು, ಮತ್ತೆ ಅದು ಕ್ಯಾನ್ಸಲ್ ಆಯಿತು. ಅದು ಕ್ಯಾನ್ಸಲ್ ಆದಮೇಲೆ ಇದು ಆ್ಯಕ್ಚುಲಿ ಇದು ನಡೀತಾ ಇರೋದು ಮೇ ಟ್ವೆಲ್ತು. ನಾನು ತುಂಬ ಬ್ಯುಸಿ ಇದ್ದಿದ್ದರಿಂದ ನನಗೆ ವಿಡಿಯೋಗಳನ್ನ ಎಡಿಟ್ ಮಾಡೋಕ್ಕೆ ಆಗಿರಲಿಲ್ಲ. ಮತ್ತು ಇವ್ರು ನೋಡಿ ನನ್ನ ಕ್ಲೋಸ್ ಫ್ರೆಂಡ್ಸು ಶ್ವೇತಾ, ಅವಳು ರೂಪಾ ಅಂತೇಳ್ಬಿಟ್ಟು ನಾವು ನಾಲ್ಕು ಜನ ಇರ್ತಾಯಿದ್ವಿ ಹೈಸ್ಕೂಲಲ್ಲಿ. ನಾಲ್ಕು ಜನದಲ್ಲಿ ಮೂರೇ ಜನ ಬಂದಿರೋದು. ತುಂಬ ತರಲೆಗಳು ನಾವು ನಾಲ್ಕು ಜನ, ಇಲ್ಲೂ ಹಾಗೆ ಆಡ್ಕೊಂಡು ಕೂತಿದ್ವಿ. ಇನ್ನೊಬ್ಳು ಶುಭ ಅಂತೇಳಿ ನಮ್ಮ ಜೊತೆ ನನ್ನ ಕ್ಲೋಸ್ ಫ್ರೆಂಡ್, ಅವಳು ಕೂಡ ಅವಳು ಬಂದಿರಲಿಲ್ಲ. ಸೊ ನಾವು ಮೂರು ಜನ ಅಟೆಂಡ್ ಮಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಎಲ್ಲ ಕಡೆ ನಾವು ಎಲ್ಲೆಲ್ಲಿ ಆಟ ಆಡ್ತಾಯಿದ್ವಿ, ಎಲ್ಲೆಲ್ಲಿ ಕೂರ್ತಾ ಇದ್ವಿ, ಎಲ್ಲ ಕಡೆ ಹೋಗಿ ಫೋಟೋಗಳ್ನ ತಗೊಂಡ್ವಿ. ಮೆಮೊರೀಸು ಅದು ನೋಡ್ತಾ ಇದ್ದರೆ ಒಂದು ಖುಷಿ ಅನಿಸುತ್ತೆ. ಸೊ ಹಾಗೆ ಯಾರ್ಯಾರು ಮಾಡಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಮಾಡಿ, ಇಂಥ ಒಂದು ಸುದಿನ ನೀವು ಕೂಡ ಅನುಭವಿಸಿ ಅಂತ ಈ ವಿಡಿಯೋ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೀ ಈಗ ಏನು ಟೀಚರ್ಸ್ ಇದ್ದಾರೆ ಅವ್ರನ್ನ ಮಾತ್ರ ಕರೆದಿರಲಿಲ್ಲ ಇಲ್ಲಿ. ಹಿಂದೆ ರಿಟೈರ್ಡ್ ನಮಗೆ ನಮ್ಮ ಹಿಂದಿನ ಬ್ಯಾಚ್ಗಳಿಗೆ ಏನು ಸೀನಿಯರ್ ಟೀಚರ್ಸ್ ಇದ್ದರು ಅವರು ಕೂಡ ರಿಟೈರ್ಡ್ ಆಗಿದ್ದಾರೆ. ಕೆಲವರು ಡೆತ್ ಆಗಿದ್ದಾರೆ. ಡೆತ್ ಆಗಿರೋರ ಮನೆಗಳಿಗೆ ಹೋಗಿ ಅಂಥವ್ರ ಮನೆ ಫ್ಯಾಮಿಲಿ, ಅವ್ರ ವೈಫ್ ಆಗಿರ್ಬೋದು ಅಥವಾ ಅವ್ರ ಮಕ್ಕಳಾಗಿರ್ಬೋದು, ಅವರನ್ನು ಕೂಡ ಕರೆಸಿ ಅವ್ರಿಗೂ ಕೂಡ ಒಂದು ಸನ್ಮಾನ ಸಮಾರಂಭನ ಮಾಡಿಸಿದ್ವಿ. ಅದೇ ರೀತಿ ನಾವು ಕೂಡ ಹೋಗಿ ಟೀಚರ್ಸ್ ಹತ್ರ ಎಲ್ಲ ಫೋಟೋ ತಗೊಂಡ್ವಿ. ಹಾಗೆ ಈ ಕಡೆ ಮತ್ತೊಮ್ಮೆ ಬಂದಿದ್ದೀವಿ. ಈ ಕಡೆ ಮೆಡಿಕಲ್ ಕ್ಯಾಂಪ್ ನಡೀತಾ ಇದೆ. ಮೆಡಿಕಲ್ ಕ್ಯಾಂಪ್ ಮುಗಿಸ್ಕೊಂಡು ನಾವು ಮತ್ತೆ ಊಟದ ತಯಾರಿ ಕೂಡ ಅಲ್ಲೇ ಆಗಿತ್ತು. ಸೊ ಊಟಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು ಅಡುಗೆ ಊಟ ಎಲ್ಲ, ತುಂಬ ಇಷ್ಟ ಆಯಿತು ನನಗಂತೂ. ತುಂಬ ವೆರೈಟೀಸ್ ಮಾಡಿಸಿದ್ರು. ಯಾವುದೋ ಒಂದು ಮದುವೆ ಫಂಕ್ಷನಿಗೆ ಬಂದಿದ್ದೀವಿ. ಮದುವೆ ಫಂಕ್ಷನಲ್ಲಿ ಊಟ ಮಾಡ್ತಾ ಇದ್ದೀವೇನೋ ಅನ್ನೋವಷ್ಟು ರುಚಿಯಾಗಿತ್ತು ಊಟವಂತೂ, ತುಂಬ ಇಷ್ಟ ಆಯಿತು. ಯಾರಾದರೂ ಮಾಡ್ತಾಯಿದ್ದೀವಿ ನಮ್ಮ ಬ್ಯಾಚಲ್ಲಿ ಅಂತ ಅಂದಾಗ ನಿಜವಾಗ್ಲೂ ಕೈ ಜೋಡಿಸ್ಬೇಕು, ಸಪೋರ್ಟ್ ಮಾಡಬೇಕು, ಆವಾಗಲೇ ಈ ಖುಷಿ ಸಿಗೋದು ಅಂತ ಅನ್ನಿಸ್ತು. ಹಾಗೆ ಒಂದಷ್ಟು ಫೋಟೋಸ್ ಕ್ಲಿಪ್ಪಿಂಗಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಇವ್ರು ಬಂದು ವಿಶ್ವನಾಥ್ ಸರ್ ಅಂತ ನನ್ನ ಫೇವ್ರೇಟ್ ಸರು, ಸೈನ್ಸ್ ಟೀಚರು. ನಾನು ಹೋಗಿದ ತಕ್ಷಣವೇ ನನ್ನ ಹೆಸರು ಕರೆದ್ರು Thriveni ಅಂತೇಳಿ. I am very happy ಆ ಟೈಮಲ್ಲಿ. ನಾವು ನಾಲ್ಕು ಜನ ಫ್ರೆಂಡ್ಸ್ ಏನಿದ್ದೀವಿ ಯಾರೂ ಕೂಡ ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಮೆಮೊರೀಸ್ ಇದೆ ನಮಗೆ. ಮತ್ತು ಇವ್ರು ಬಂದ್ಬಿಟ್ಟು ಪುಟ್ಟಸ್ವಾಮಿ ಸರ್ ಅಂತ ಹೇಳ್ಬಿಟ್ಟು ಸೋಷಿಯಲ್ ತಗೋತಾ ಇದ್ರು ಇವರು. ತುಂಬಾ ಸ್ಟ್ರಿಕ್ಟು. ಇವ್ರನ್ನ ಕಂಡ್ರೆ ನಮಗೆ ತುಂಬಾ ಭಯ ಆಗ್ತಾಯಿತ್ತು. ಆದರೆ ಇವತ್ತು ಹೆಂಗೆ ಮಾತಾಡ್ಸಿದ್ರು ನಮಗೆ ಅಂದರೆ ಒಬ್ಬರು ತಂದೆ ರೀತಿ ನಮ್ಮನ್ನು ಮಾತಾಡಿಸ್ತಾಯಿದ್ರು. ಹಾಂ, ಇವ್ರನ್ನ ಮಾತಾಡ್ಸು ಕೂಡ ನಮಗೆ ತುಂಬಾ ಖುಷಿ ಆಗೋಯ್ತು. ಹಾಗೆ ನೆಕ್ಸ್ಟು ಇನ್ನೊಂದು ಫೇವ್ರೇಟ್ ಟೀಚರು ಶಿವಣ್ಣ ಸರ್ ಅಂತೇಳಿ ಮ್ಯಾಥ್ಸ್ ಟೀಚರ್ ಇವರು. ಇವರಿಲ್ಲ ಅಂದಿದ್ರೆ ನಾವು ಮ್ಯಾಥ್ಸ್ ಕಲಿತಾನೇ ಇರಲಿಲ್ಲ ಅಂತ ಅನಿಸುತ್ತೆ. ಅಷ್ಟು ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಯಾವಾಗ ನೋಡಿದ್ರು ಪ್ರಾಕ್ಟೀಸ್ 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 ಅದರಲ್ಲೇ ಇರ್ತಾಯಿದ್ರು. ಬೇರೆ ಟೀಚರ್ಸ್ಗೂ ಹೊಟ್ಟೆ ಉರಿ ಬರೋವಷ್ಟು ಮ್ಯಾಥ್ಸ್ನ ನಮಗೆ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಇವ್ರು ಇದ್ದಿದ್ದಕ್ಕೆ ನಾನು ಹೇಳ್ತೀನಿ ಮ್ಯಾಥ್ಸಲ್ಲಿ ನಾವು ಪಾಸಾಗಿದ್ದೀವಿ. ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಶಿವಣ್ಣ ಸರ್. ಇವಾಗಲೂ ಕೂಡ ಎಲ್ಲಿ ಸಿಕ್ಕಿದ್ರೂ ಗೊತ್ತು ಮಾಡ್ತಾರೆ. ನನಗಂತೂ ಇವ್ರನ್ನೆಲ್ಲ ಮೀಟ್ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ತುಂಬಿ ಹೋಗಿತ್ತು, ಅಷ್ಟು ಖುಷಿಯಾಗಿತ್ತು. ಸೊ ಫ್ರೆಂಡ್ಸ್ದೆಲ್ಲ ಹಾಗೆ ಒಂದು ಫೋಟೋಸ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಜಯಶ್ರೀ ಜೊತೆ ಜೊತೆಗೆ ಇಲ್ಲಿ ಯೆಲ್ಲೋ ಕಲರ್ ಸ್ಯಾರಿ ಹಾಕಿರೋದು ಸುವರ್ಣ ಅಂತ ಹೇಳ್ಬಿಟ್ಟು ನಮ್ಮ ಕ್ಲೋಸ್ ಫ್ರೆಂಡ್. ಇವಾಗ ಅವಳು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ದಾಳೆ. ಅದನ್ನು ಕೇಳೋಕ್ಕೆ ಒಂದು ಖುಷಿ. ಮತ್ತು ಕ್ಲಾಸ್ ರೂಮಲ್ಲಿ ತೆಗೆದಂಥ ಫೋಟೋ. ಇಲ್ಲಿ ರೆಡ್ ಸ್ಯಾರಿ ಹಾಕಿರೋದು ಜಯಶೀಲಾ ಅಂತ ಹೇಳ್ಬಿಟ್ಟು ನನ್ನ ಪಕ್ಕ ಕೂರ್ತಾ ಇದ್ಲು ಅವಳು. ಸೊ ಲಾಸ್ಟಲ್ಲಿ ಟೀಚರ್ ಜೊತೆ ಒಂದು ಫೋಟೋ. ತುಂಬ ಇಷ್ಟಪಟ್ಟು ಈ ವಿಡಿಯೋನ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರೆಲ್ಲ ಫಾಲೋ ಮಾಡೋದಂತೂ ಮರಿಬೇಡಿ. ಫೇ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಅಲ್ಲಿವರೆಗೂ bye bye, take care, thank you for watching.